ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ನಮ್ಮ ಸ್ವಾಭಿಮಾನಿ ಬಳಗದಿಂದ, ಸ್ವಾಭಿಮಾನಿ ಬಳಗದ ತಂಡದಿಂದ ನಿಮಗೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ ದಾವಣಗೆರೆ ಲೋಕಸಭಾ ಚುನಾವಣೆ ಆದ ನಂತರ ನಾನು ಕೂಡ ಬಹಳ ಕ್ರಿಯಾಶೀಲನಾಗಿ ಕೇವಲ ದಾವಣಗೆರೆಯ ಎಲ್ಲ ಕ್ಷೇತ್ರಗಳಷ್ಟೇ ಅಲ್ಲ, ರಾಜ್ಯದ ಮೂಲೆ ಮೂಲೆಗೂ ಕೂಡ ನಾನು ಓಡಾಡ್ತಾ ಇದ್ದೀನಿ. ಆನಂತರ ಸ್ವಾಭಿಮಾನಿ ಬಳಗ ಅನ್ನೋ ಒಂದು ಸಂಸ್ಥೆಯನ್ನು ಹುಟ್ಟಾಕಿ, ಒಂದು ದೊಡ್ಡ ತಂಡ ಕಟ್ಟಿ, ಅದರ ಮೂಲಕ ಸಮಾಜದಲ್ಲಿ, ಅದರಲ್ಲೂ ಈಗಿನ ರಾಜಕೀಯ ಪರಿಸ್ಥಿತಿನಲ್ಲಿ ಒಂದು ಹೊಸ ರಾಜಕೀಯ ಪ್ರಜ್ಞೆ ಜಾಗೃತಗೊಳಿಸಬೇಕು, ಹೊಸ ಸಾಮಾಜಿಕ ಪ್ರಜ್ಞೆ ಹುಟ್ಟಾಕಬೇಕು, ಜೊತೆಗೆ ಜನಗಳಿಗೆ ಅವರ ಒಂದು ಹಕ್ಕಿನ ಅರಿವಿನ ಬಗ್ಗೆ ಜಾಗೃತಿ ಮೂಡಿಸಬೇಕು, ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ಕೈಲಾದಷ್ಟು ಧೈರ್ಯ ತುಂಬಬೇಕು, ಹೊಸ ನಾಯಕರನ್ನು ಹುಟ್ಟಾಕಬೇಕು, ಹೊಸಬರು ಕೂಡ ರಾಜಕಾರಣಕ್ಕಿರ್ಬೋದು, ಸಮಾಜದ ವಿವಿಧ ಕ್ಷೇತ್ರಗಳಿಗೆ ಕಾಲಿಡಬೇಕು. ಈ ಒಂದು ಮಹದಾಸೆ, ಮಹತ್ವಾಕಾಂಕ್ಷೆ ಇಟ್ಕೊಂಡು ರಾಜ್ಯ ತುಂಬ ಪ್ರವಾಸ ಮಾಡ್ತಾ ಇದ್ದೀವಿ. ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡು ಬಹಳ ಯಶಸ್ವಿಯಾಗಿ, ಒಂದು ಇಂಪ್ಯಾಕ್ಟ್ಫುಲ್ ಆಗಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಈಗ ಇದನ್ನ ಓಪನ್ ಆಗಿ ಇಟ್ಬಿಟ್ಟು ಎಲ್ಲರೂ ಬಂದು ಮೆಂಬರ್ ಆಗಿ.
ನಮಸ್ಕಾರ, ಇದು GBH 63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ, ಚಾನಲ್ನ ತಾವು ಬೆಳೆಸಿ, ತಾವು ಬೆಳೆಯಿರಿ. ಇದೇ ಬರುವ ಫೆಬ್ರವರಿ 23ರಂದು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಸ್ವಾಭಿಮಾನಿ ಬಳಗದ ರಾಜ್ಯ ಮಟ್ಟದ ಸಭೆ. ಸ್ವಾಭಿಮಾನಿ ಬಳಗದ ಪದಾಧಿಕಾರಿಗಳ ಆಹ್ವಾನ. ಭಾರತ ದೇಶದಲ್ಲಿಯೇ ಪ್ರಪ್ರಥಮವಾಗಿ ಶಿಕ್ಷಣ ಅದಾಲತ್, ಜನತಾ ಅದಾಲತ್, ಕೃಷಿ ಅದಾಲತ್, ಆರೋಗ್ಯ ಅದಾಲತ್ ಎಂಬ ವಿಶೇಷ ಜಾಗೃತಿ ಅದಾಲತ್ಗಳ ಮೂಲಕ ಸಂವಿಧಾನ ಪೀಠಿಕೆ, ಸಂವಿಧಾನದ ಆಶಯಗಳನ್ನು ಸಾಕಾರಗೊಳಿಸುವಂತಹ ಸ್ಪಷ್ಟ ಗುರಿಯೊಂದಿಗೆ ಇನ್ಸೈಟ್ ಸಂಸ್ಥಾಪಕ ನಿರ್ದೇಶಕ ಜಿ.ಬಿ. ವಿನಯ್ ಕುಮಾರ್ ರವರ ದಿಟ್ಟ ಹೆಜ್ಜೆಗಳನ್ನು ಇಡುತ್ತಿದ್ದು, ಸ್ವಾಭಿಮಾನಿ ಬಳಗದೊಂದಿಗೆ ನಿಸ್ವಾರ್ಥವಾಗಿ ದೇಶದ ಅಭಿವೃದ್ಧಿಯ ಬಗ್ಗೆ ಕಾಳಜಿಯನ್ನು ಹೊಂದಿರುವವರಿಗೆ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ, ಸಾಮಾಜಿಕ ಜಾಲತಾಣ ನಿರ್ವಹಣಾ ಸಮಿತಿ, ಮಹಿಳಾ ಸಮಿತಿಗಳಲ್ಲಿ ಪದಾಧಿಕಾರಿಗಳಾಗಿರುವವರಿಗೆ ಮುಕ್ತ ಆಹ್ವಾನ ನೀಡುತ್ತಿದ್ದೇವೆ ಎಂದು ಸ್ವಾಭಿಮಾನಿ ಬಳಗದ ಡಾಕ್ಟರ್ ವಿನಯ್ ಕುಮಾರ್ ಅವರು ತಿಳಿಸಿದ್ದಾರೆ. ಸ್ವಾಭಿಮಾನಿ ಬಳಗ ಯಾವತ್ತಿಗೂ ಸಾರ್ವಜನಿಕ ಆಸ್ತಿಗಳಿಗೆ ನಷ್ಟವುಂಟು ಮಾಡುವಂತಹ ಕಲ್ಲು ಒಡೆಯುವುದು, ಬೆಂಕಿ ಹಚ್ಚುವುದು, ಕೆಟ್ಟ ಪದಗಳನ್ನು ಬಳಸುವುದು ಮಾಡುವುದಿಲ್ಲ. ಪದಾಧಿಕಾರಿಗಳ ಭವಿಷ್ಯವು ಬಹಳ ಮುಖ್ಯ ಆಗಿರುವುದರಿಂದ ಅವರ ದೈನಂದಿನ ಚಟುವಟಿಕೆಗಳ ಜೊತೆ ಭಾರತ ದೇಶದ ಋಣ ತೀರಿಸಲು ಹೆಜ್ಜೆಗಳನ್ನು ಜೋಡಿಸುತ್ತಾ ವ್ಯವಸ್ಥೆಯನ್ನು ಸರಿಪಡಿಸಲು ಸಂವಿಧಾನಬದ್ಧವಾಗಿ ಸಂವಿಧಾನದ ಮಾರ್ಗದಲ್ಲಿ ಪರಿಹಾರವನ್ನು ಲೇಖನಿ, ಕೀಬೋರ್ಡ್, ಮೊಬೈಲ್ ಕೀಪ್ಯಾಡ್ ಮೂಲಕ ಕಂಡುಕೊಳ್ಳುವ ಕಾರ್ಯತಂತ್ರಗಳನ್ನು ರೂಪಿಸಲಾಗುತ್ತದೆ.
ಸ್ವಾಭಿಮಾನಿಗಳು, ನಿಸ್ವಾರ್ಥಿಗಳು ಸ್ವಾಭಿಮಾನಿ ಬಳಗದೊಂದಿಗೆ ಪದಾಧಿಕಾರಿಗಳಾಗಿ ತೊಡಗಿಸಿಕೊಳ್ಳಲು ಮನಸ್ಸಿರುವವರಿಗೆ ಇದೇ ತಿಂಗಳ ಭಾನುವಾರ 23ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ದಾವಣಗೆರೆ SS ಬಡಾವಣೆ, ಎ ಬ್ಲಾಕ್, 10ನೇ ಕ್ರಾಸ್, ನಂಬರ್ 2415/45, ಸ್ವಾಭಿಮಾನಿ ಬಳಗ ರಿಜಿಸ್ಟರ್ ಕಚೇರಿಯಲ್ಲಿ ಸಂಘಟನಾ ಸಭೆಯನ್ನು ಆಯೋಜಿಸಲಾಗಿದೆ ಎಂದು ಕಚೇರಿಯ ಮೂಲಗಳು ತಿಳಿಸಿವೆ. ಹೆಚ್ಚಿನ ವಿವರಗಳಿಗೆ 9008475296, 9449412370, 9353460054 ಈ ಫೋನ್ ಸಂಖ್ಯೆಗಳಿಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ವರದಿ ಪುರಂದರ್ ಲೋಕಿಕೆರೆ. ಇದು GBH 63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
ಆಪ್ಟಿಮಿಸಮ್ ಇರೋದ್ರಿಂದನೇ ನಾನು ಕೂಡ ಎಲೆಕ್ಷನ್ ಮುಗಿದ ಮೇಲೂ ಕೂಡ ಎಲ್ಲೂ ಕೂಡ ರೆಸ್ಟ್ ತಗೊಳ್ದಂಗೆ ಎಲ್ಲ ಕಡೆ ಓಡಾಡ್ತಾ ಇದ್ದೀವಿ, ಎಲ್ಲರನ್ನೂ ಮೀಟ್ ಮಾಡ್ತಾ ಇದ್ದೀವಿ, ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳನ್ನು, ವಿದ್ಯಾರ್ಥಿನಿಯರನ್ನು ಉದ್ದೇಶಿಸಿ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಮಾತಾಡ್ತಾ ಇದ್ದೀನಿ. ನೀವು ಇದಕ್ಕೆ ಶಕ್ತಿ ತುಂಬಿದರೆ, ನಾನು ಆಗಲೇ ಹೇಳ್ದಂಗೆ ನಿಜವಾಗ್ಲೂ ಕೂಡ ಇದು ಒಂದು ದೈತ್ಯ ಶಕ್ತಿಯಾಗಿ ಕರ್ನಾಟಕ ರಾಜಕಾರಣದಲ್ಲಿ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಬೆಳೆಯುವಂಥ ಎಲ್ಲ ಸಂಭವ ಇದೆ. ಹಾಗಾಗಿ 23ನೇ ತಾರೀಕು ಫೆಬ್ರವರಿ ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಇದೆ. ನೀವು ಎಲ್ಲರೂ ಬರಬೇಕಾಗಿ ನಿಮ್ಮಲ್ಲಿ ವಿನಂತಿ. ನಮಸ್ಕಾರ.